Total 5,000 crore rupees for the 5 years ಅಲ್ಲಿ ಬರ್ತದ. ಅವರು ಏನು UGD ಏನು ಯೂಟಿಲೈಸ್ ಮಾಡ್ಲತ್ತಾರ ಅವರು?
ಈ ಕೆಸರು ಆಯ್ತು ಅಂತಂದ್ರು ಮುದುಕರು ಅವರು ಕಾಲು ಜಾರಿ ಬೀಳ್ತಾರೆ. ಎಲ್ಲ ಖಾಲಿ ಸರ್. ಅವ್ರೆಲ್ಲರು ಬಂದು ನೋಡ್ಕೊಂಡು ಹೋಗಿ ನಾವು ಮಾಡ್ತೀವಮ್ಮ ಮಾಡ್ತೀವಮ್ಮ ಅಂತ ಕೇಸಿ ಇವರಿಗೆ ಬಂದಿಲ್ಲ ರೀ ಅವ್ರು. ಬೌರಿಂಗ್ ಇದ್ದವ್ರು ಬಲ್ಲಿ ಅವ್ರನ್ನೂ ಬಿಲ್ ಬರ್ತದ ಅದು ಬರ್ತದ ಅಂತ ಒನ್ ಟೈಮ್ ಬಿಡ್ತಾರೆ, ಒನ್ ಟೈಮ್ ಬಿಡಲ್ಲ ರೀ. ಇಷ್ಟು ವನ್ವಾಸದಾಗ ಈ ಏರಿಯಾದಾಗ ನಡ್ಲಾತ್ತೀವಿ ರೀ ನಾವು.
ಯಾವುದೋ ಒಂದು ಕೆಲಸ ಮುಂದಾಗಿ ಮಾಡಿ ತೋರಿಸಿಲ್ಲ ನಮಗೆ. ಆದರೆ ನಮಗೇನಂದ್ರೆ ನಮ್ಮ ಕಷ್ಟ ಯಾರೂ ಕೇಳೋರಿಲ್ಲ. ಕೇಳಿದ್ರೆ ಏನಂತಾರೆ, ಏರಿಯಾ ನಮಗೆ ಬರಲ್ಲ ನಿಮಗೆ ಬರಲ್ಲ ಅಂತಾರೆ.
रोड बनाती बनाती बोल को खड्डे खोद को गए, वोट डालो वोट डालो बोले, वोट डाले तो कुछ भी नहीं। जब वोट डालने का रहेगा तो घर तक आको बोल को जाती।
और यहाँ रोड का इंतज़ाम भी नहीं है और चलना आदमी के लिए बड़ी मुश्किल की बात है यहाँ पे।
ಇಲ್ಲಿ KKRDB ಒಳಗ 900 crore rupees every 900 crore rupees every year budget ಬರ್ತದ. Total 5,000 crore rupees for the 5 years ಅಲ್ಲಿ ಬರ್ತದ. ಅವರು ಏನು UGD ಏನು ಯೂಟಿಲೈಸ್ ಮಾಡ್ಲತ್ತಾರ ಅವರು? ಅವ್ರು 1 ಕರೋಡ್ ಒಳಗ 420 ಮೀಟರ್ ಅಷ್ಟೇ ರೋಡ್ ಮಾಡ್ಲತ್ತಾರ ಅವರು. ನಮ್ದು ಅದೇ ಅಬ್ಜೆಕ್ಷನ್ ಇತ್ತು. ಮಾಡೋದಿತ್ತಂದ್ರೆ ಪೂರಾ ಮಾಡ್ರಿ, ಇಲ್ಲಾಂದ್ರೆ ಇದು ಬಿ ಸ್ಟಾಪ್ ಮಾಡಬೇಡ್ರಿ. ಬೇರೆದವರು ದೊಡ್ಡ ದೊಡ್ಡ ಮನುಷ್ಯದವರಿಗೆ ಪ್ರಾಫಿಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಪೆಲ್ಲ ಬಡವರಿಗೆ ನೋಡ್ರಿ, ನಿಮ್ಮ ವೋಟರ್ಸ್ ಅದ ಅವರು. ಇಲ್ಲಿ ಟೋಟಲ್ ವಾರ್ಡ್ ನಂಬರ್ 41 ಒಳಗ ಲಾಸ್ಟ್ ವೋಟರ್ ಲಿಸ್ಟ್ ಪ್ರಕಾರ ನೋಡಿದಂದ್ರೆ 17,000 ವೋಟರ್ಸ್ ಅದ ಇಲ್ಲಿ. ಈ ರೆಹಮಾನ್ ಕಾಲೋನಿ, ಖನಿ ಏರಿಯಾ ಮತ್ತು ಮಿಸ್ಬಾ ನಗರ ಟೋಟಲ್ ಇಲ್ಲೇ ನಿಮಗೂ 7,000 to 8,000 voters ಸಿಗ್ತಾವೆ ಇಲ್ಲಿ. ಅವ್ರಿಗೆ ಯಾರು ನೋಡ್ಬೇಕು? ಅವರಿಗೆ ನೀವು ಖಾಲಿ ಅಲ್ಲಿ ಒಂದು ರೋಡ್ ಹಾಕಿ ಹೋಗ್ತೀರಾ, ಬೇರೆ ರೋಡಿಗೆ ಯಾರು ಮಾಡ್ಬೇಕು? UGD ಇದನ್ನು ಯಾರು ನೋಡ್ಬೇಕು ಇಲ್ಲಿ? ಈ ರೆಹಮಾನ್ ಕಾಲೋನಿ ಒಳಗ ಒಂದು BCC road ಇಲ್ಲ, UGD connection ಇಲ್ಲ, ಎಲೆಕ್ಟ್ರಿಸಿಟಿ ಜೆಸ್ಕಾಮಿಂದ ಏನು ಕನೆಕ್ಷನ್ ಇಲ್ಲ. ಲೈಟ್ ಹೋಗಿದೆ ಅಂದ್ರೆ ಕರೆದಂದ್ರೆ ಯಾರು ಭೀ ಬರಲ್ಲ. ಅದು ಸಲುವಾಗಿ ನಾವು ಟೋಟಲಿ ಹೋರಾಟ ಮಾಡ್ಲತ್ತೀವಿ. 2-3 ದಿನ ಇನ್ನ ಟೈಮ್ ಕೊಡ್ಲತ್ತೀವಿ ನಾವು. ಇಲ್ಲ ಅಂದ್ರೆ ಲಾಸ್ಟ್ ಫ್ರೈಡೇ ಇಲ್ಲಾಂದ್ರೆ ಸ್ಯಾಟರ್ಡೇಲಿಂದ ನಾವು ಎಷ್ಟು ಪಬ್ಲಿಕ್ ಬರ್ತಾವೆ ಅಷ್ಟು ಪಬ್ಲಿಕ್ ತೊಗೊಂಡ್ ಬಂದು ಜೆನ್ಯೂನ್ ಕೆಲಸ ನಾವು ಮಾಡ್ತೀವಿ. ನನ್ನ ಹೆಸರು ಉಮರ್ ಖಾನ್, ನಾನು MSK ಮೇಲೆ 41 ವಾರ್ಡ್.
ನಮ್ಮ ಏರಿಯಾದಲ್ಲಿ ರೋಡ್ ಇಲ್ಲ ಅಥವಾ ಡ್ರೈನೇಜ್ ಇಲ್ಲ, ಕೆಸರು ಅಂದರೆ ಕೆಸರು, ಒಂದು ಲೈಟ್ ಇಲ್ಲ, ಓಡಾಡೋಕ್ಕೆ ತುಂಬ ಕಷ್ಟ. ಯಾರಾದರೂ ಒಂದು ಮನೆಯಲ್ಲಿ ಒಂದು ಹೆರಿಗೆ ಆಗಬೇಕಾದ್ರೆ ಒಂದು ಬಾಣತಿ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬ ಕಷ್ಟ ಐತೆ ನಮಗಿಲ್ಲಿ. ಅದು ಅಲ್ಲದೆ ಇಲ್ಲಿ ಬಂದಿರೋ ಚಿಕ್ಕ ಚಿಕ್ಕ ಅಧಿಕಾರಿಗಳಾಗಲಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಲಿ ಅವ್ರು ಬಂದು ಏನು ನೋಡಿಕೊಂಡ್ರು ಕೂಡ ಮಾಡ್ತೀವಿ ಅಂತ ಹೇಳಿ ಒಂದು ಸುಳ್ಳು ನಮಗೆ ಆಶ್ವಾಸನೆ ಕೊಟ್ಟು ಹೋಗೋದು ಬಿಟ್ಟು ಬೇರೆ ಇನ್ನೊಂದು ವಿಷಯ ಯಾವುದೋ ಒಂದು ಕೆಲಸ ಮುಂದಾಗಿ ಮಾಡಿ ತೋರಿಸಿಲ್ಲ ನಮಗೆ. ಆದರೆ ನಮಗೇನಂದ್ರೆ ನಮ್ಮ ಕಷ್ಟ ಯಾರೂ ಕೇಳೋರಿಲ್ಲ. ಕೇಳಿದ್ರೆ ಏನಂತಾರೆ, ಏರಿಯಾ ನಮಗೆ ಬರಲ್ಲ ನಿಮಗೆ ಬರಲ್ಲ ಅಂತಾರೆ. ಅಂಥವ್ರು ನೆಕ್ಸ್ಟ್ ಎಲ್ಲೂ ಕೇಳಬೇಕು. ಇದು ರೈಮಾನ್ ಕಾಲೋನಿ, ಅಸ್ರಾ ಮಸ್ಜಿದು, KEB ಹಿಂಭಾಗ ಬರೋದು, ಡಬರಾಬಾದ್ ಕ್ರಾಸಿಂದ ಒಳಗಡೆ ಇದು ಬರೋದು, ವಾರ್ಡ್ ನಂಬರ್ 41. ತುಂಬ ಕಷ್ಟ ಐತೆ. ಅದಕ್ಕೋಸ್ಕರ ನಿಮ್ಗೆ ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ನಮ್ಮ ಕಷ್ಟಗಳು ಕೇಳಿಕೊಂಡು ಕಳ್ಕಳಿಯಿಂದ ಮಾಡಿಕೊಟ್ರೆ ತುಂಬ ನಮಗೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ನಾವೇನು ಮಾಡ್ತೀವಿ, ಹೋಗಿ ಕಾರ್ಪೊರೇಷನ್ ಹತ್ರ ಹೋಗಿ ನಿಂತ್ಕೊಂಡು ಧರಣಿಗಳು ಮಾಡ್ಕೊಂಡು ಬಿಡ್ತೀವಿ. ನನ್ನ ಹೆಸರು ಮೊಹಮ್ಮದ್ ಮಸ್ತಾನ್ ಅಂತ.
ನೀರಿಂದು ತಕ್ಲೀಫ್ ಆಯಿತು, ಮತ್ತು ಇದು ಡ್ರೈನೇಜ್ ತಕ್ಲೀಫ್ ಆಯಿತು.
ಇದು ನಾಲಿ ಇಲ್ಲ, ಏನಿಲ್ಲ. ಮೊದಲು ಡೈನೇಜ್ ಬೇಕು ನಮಗೆ. ಡೈನೇಜ್ ಆದಮೇಲೆ ಎಲ್ಲ ಕೆಲಸ ಒಂದೊಂದು ಆಗಬೇಕು. ಇಲ್ಲಾಂದರೆ ನಾವು ಶುಕ್ರವಾರ ಇಲ್ಲ, ಶುಕ್ರವಾರ ದಿವಸ 2 ದಿವಸ ನೋಡ್ತೀವಿ. ಶುಕ್ರವಾರ ದಿವಸ ನಾವು ಮತ್ತೆ ಎಲ್ಲಿಗೆ ಹೋಗೋದಾದ ಹೋಗ್ತೀವಿ. ನಮ್ಮ ಹೆಸರು ಬಾಷಾ ಹಸನ್ ಶೇಖ್.
ನೀರೇನ್ರಿ ಇಲ್ಲಿ 8 ದಿವ್ಸಕ್ಕೂ 10 ದಿವ್ಸಕ್ಕೂ 15 ದಿವ್ಸಕ್ಕೂ ಬರ್ತಾವೆ ರೀ. ಏನು ಮಾಡ್ತೀರಿ, ಅಕ್ಕಪಕ್ಕದಾಗ ಎರಡೆರಡು ಕೊಡ ಮೂರು ಮೂರು ಕೊಡ ತಗೊಂಡು ನಡೆಸ್ತೀವಿ ರೀ ನಾವು. ಏನು ಮಾಡ್ಬೇಕು ರೀ? ಬೌರಿಂಗ್ ಇದ್ದವ್ರು ಬಲ್ಲಿ ಅವ್ರನ್ನೂ ಬಿಲ್ ಬರ್ತದ ಅದು ಬರ್ತದ ಅಂತ ಒನ್ ಟೈಮ್ ಬಿಡ್ತಾರೆ, ಒನ್ ಟೈಮ್ ಬಿಡಲ್ಲ ರೀ. ಇಷ್ಟು ವನ್ವಾಸದಾಗ ಈ ಏರಿಯಾದಾಗ ನಡ್ಲಿ ಹತ್ತೀವಿ ರೀ ನಾವು. ಈಗ ಏನಿಲ್ಲ ನೋಡಿರಿ, ಡೈನೀಸ್ ಬೇಕು, ಗೌರ್ಮೆಂಟು ಬೌರಿಂಗ್ ಬೇಕು, ಇದು ಡೈನೀಸ್ ಆದ್ಮೇಲೆ ರೋಡ್ ಬೇಕು ನೋಡಿರಿ. MLA ಅವ್ರು ಎಲ್ಲರೂ ಬಂದು ನೋಡಿ ಮಾಡ್ತೀವಮ್ಮ ಮಾಡ್ತೀವಮ್ಮ ಅಂತಾರೆ ರೀ. ಯಾರು ಬಂದಿಲ್ಲ ರೀ, ಯಾರು ಬಂದಿಲ್ಲ. ಗೆದ್ದ ಮೇಲೆ ಯಾರು ನಮ್ಗೆ ಒಳ್ಳಿನೂ ನೋಡಿಲ್ಲ ರೀ. ಹ್ಯಾಂಗಿರಮ್ಮ ಹ್ಯಾಂಗಿಲ್ಲ ಅಂತಮ್ಮ ಅಂತ ತಕ್ಕ ಒಳ್ಳಿ ನೋಡಿಲ್ಲ ರೀ ನಮ್ಗೆ. ಇದು ಏರಿಯಾ ನಮ್ಮ ಕಾರ್ಪೊರೇಷನ್ದಾಗ ಇಲ್ಲ, ಇದು ಏರಿಯಾ ನಮ್ಗೆ ಬರಲ್ಲ ಅಂತ ಅನ್ಲತ್ತಾರ. ಇದು 31 ವಾರ್ಡ್ ನಂಬರು ಆಸರಾ ಕಾಲೋನಿ ರೀ. ನೋಡಮ್ ಮುಂದೆ ನೋಡಮ್, ನೀವು ಈಗ ಓಟಾರ ಹಾಕ್ರಿ ಅಂತಾರೆ ರೀ. ಓಟ್ ಹಾಕತ್ತನ ಕೆಲಸ ಮಾಡ್ತೀವಿ ಅಂತಾರೆ. ಓಟ್ ಆದ್ಮೇಲೆ ಕೆಲಸ ನಮ್ಗೆ ನೋಡಲ್ಲ. ಈ ಸಾರಿ ನಾವು ಓಟ್ ಹಾಕಲ್ಲ, ಏನಿಲ್ಲ. ಯಾರು ಬರ್ತಾರಂತಂದ್ರೆ ಅಲ್ಲಿ ಆಫೀಸ್ದಾಗ ಕುಂತು ಬಿಡ್ತೀವಿ ನೋಡ್ರಿ. ನಂದು ಹೆಸರು ಬಿಲ್ಕಿಶ್ ಬೇಗಮ್ ರೀ.
रहमान कॉलोनी में लाइट का पता नहीं है, गटर का पता नहीं है, रोड भी नहीं है, चिक्कड़ चिक्कड़ है। कितना मुसीबत उठा के रहना हम लोग। हाँ, कोई आते नहीं, देखते नहीं। इधर रोड बनाती बनाती बोल को खड्डे खोद को गए, कचरे की गाड़ी नहीं आ रही, कचरा कहाँ फेंकना हमें। ऐसी बहुत तकलीफ है हमारे को, कुछ तो करो। वोट डालो वोट डालो बोले, वोट डाले तो कुछ भी नहीं। जब वोट डालने का रहेगा तो घर तक आको बोल को जाती, वोट डालने का ख़त्म हुआ तो घर को आको पूछते भी नहीं। पानी की तकलीफ है, सब तरफ नाला आ रही, हमारे तरफ भी नल नहीं लेके आ रहे, कुछ नहीं। कहाँ से पानी भरना, बच्चे बीमार पड़ रहे, पीछे पानी भरे हुआ है, उसमें बच्चे गिर रहे। देख को जाको गटर में का पानी खाली नहीं करे नालिया में, बच्चा भी खनी में मर को गया, पानी भरे हुआ है फुल।
कचरे की गाड़ी का इंतज़ाम नहीं है। और दूसरी बात है, पानी की जो खनी है वो पानी भरकर पूरा पानी जो है इधर अंदर आ जाता है, थोड़ा उसका इंतज़ाम करना चाहिए। 2-3 बच्चों का इंतकाल हो गया यहाँ पे, पानी में डूब के मर गए बच्चे। और बहुत सारी परेशानियाँ हैं हमारे पास। यहाँ जो है कोई देखने वाला है ही नहीं साहब। और यहाँ रोड का इंतज़ाम भी नहीं है और चलना आदमी के लिए बड़ी मुश्किल की बात है यहाँ पे। यहाँ कई लोग नमाज को जब जाते हैं तो सारा खड्डों में से जाते हैं, उनको रास्ता चलने के लिए नहीं। आप देख सकते हैं आके, अगर चल के बता दे तो मैं बताऊंगा आपको कि कैसे चलते हैं वहाँ पे। है ही नहीं, रास्ता ही नहीं है वहाँ पे, पूरा पानी भर जाता है, सारा पानी उधर आके भर जाता है, रास्ता है ही नहीं। और बच्चों को जो है इतनी तकलीफ, बीमारियाँ वगैरह काफ़ी बहुत सारी चीज़ें हैं साहब कि बोलने के लिए और कोई अल्फाज नहीं है मेरे पास। बहुत सारी कमियाँ हैं यहाँ पे। अगर ये कर देते हैं तो हम बहुत बड़ा शुक्रिया अदा करेंगे उनको।